ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಯಾವ್ಯಾವ ಅಡುಗೆ ಮಾಡಿದೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಂತೆ. ನಾನಿಲ್ಲಿ ಪಡವಲಕಾಯಿನ ಇಟ್ಕೊಂಡಿದ್ದೀನಿ ಅಡುಗೆಗೆ, ಮತ್ತು ಕಡಲೆಬೇಳೆಯನ್ನು ನೆನೆ ಹಾಕ್ಕೊಂಡಿದ್ದೀನಿ. ಇದು ಹೆಸರು ಕಾಳು ನಿನ್ನೆ ನಾನು ರಾತ್ರಿ ನೆನೆ ಹಾಕಿದ್ದೆ, ಚೆನ್ನಾಗಿ ನೆಂದಿದೆ. ಇದನ್ನೀಗ ಬಸಿದ್ಬಿಟ್ಟು ಬಟ್ಟೆಯಲ್ಲಿ ಕಟ್ಬಿಡ್ತೀನಿ ಮೊಳಕೆ ಬರಲಿ ಅಂತ. ಮೊಳಕೆ ಕಾಳು ತಿಂದರೆ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಬೇಸಿಗೆ ಶುರುವಾಗ್ತಾ ಇದೆಯಲ್ಲ ಸ್ನೇಹಿತರೆ, ಹೀಟ್ ಆಗುತ್ತೆ ಬಾಡಿ. ಹಾಗಾಗಿ ಈ ಥರ ಹೆಸರು ಕಾಳು, ಹೆಸರು ಬೇಳೆ ಸ್ವಲ್ಪ ಜಾಸ್ತಿ ಉಪಯೋಗಿಸಿದ್ರೆ ಆರೋಗ್ಯಕ್ಕೂ ತುಂಬ ಒಳ್ಳೆಯದು, ಸ್ವಲ್ಪ ತಂಪಾಗಿರುತ್ತೆ. ಮತ್ತು ಹೆಸರು ಕಾಳಂತೂ ತುಂಬ ಒಳ್ಳೆಯದು, ನಿಮಗೆಲ್ಲ ಗೊತ್ತಿದೆ. ಪ್ರೋಟೀನ್ಸ್ ಜಾಸ್ತಿ ಇರುತ್ತೆ ಮಕ್ಕಳಿಗೆ, ದೊಡ್ಡವ್ರಿಗೂ ಅಷ್ಟೇ. ಇನ್ನು ಮೊಳಕೆ ಕಟ್ಟಿದ್ರಂತೂ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ಅದನ್ನು ಮೊಳಕೆ ಕಟ್ಟೋದಕ್ಕೆ ಇಟ್ಟಿದ್ದೀನಿ. ಈಗ ಪಡವಲಕಾಯಿನ ಹೆಚ್ಕೊತಾ ಇದ್ದೀನಿ. ಏನು ಮಾಡ್ಬೋದು ಅಂತ ನಿಮಗೆಲ್ಲ ಆಗಲೇ ಗೊತ್ತಾಗಿದೆ. ಹೌದು ಸ್ನೇಹಿತರೆ, ಇವತ್ತು ಮಜ್ಜಿಗೆ ಪೊಳ್ದೆ ಮಾಡ್ತಾಯಿದ್ದೀನಿ. ಮಜ್ಜಿಗೆ ಹುಳಿ ಅಂತಲೂ ಅಂತಾರೆ ಕೆಲವು ಕಡೆ. ಪಡವಲಕಾಯಿಂದ ಮಜ್ಜಿಗೆ ಪೊಳ್ದೆ ತುಂಬ ಚೆನ್ನಾಗಿರುತ್ತೆ. ಅದಕ್ಕಾಗಿ ನಾನು ಕಡಲೆಬೇಳೆನ ನೆನೆ ಹಾಕಿದ್ದೀನಿ. ಕಡಲೆ ಹಿಟ್ಟು ಹಾಕಿ ಮಾಡೋದ್ರಕ್ಕಿಂತ ಕಡಲೆಬೇಳೆ ನೆನೆಸಿ ಮಾಡಿದ್ರೆ ತುಂಬ ಟೇಸ್ಟಾಗಿರುತ್ತೆ. ಮತ್ತು ಸ್ವಲ್ಪ ಜಾಸ್ತಿನೇ ಕಡಲೆಬೇಳೆ ನೆನೆ ಹಾಕಿದ್ದೀನಿ, ಯಾಕೆ ಅಂತಂದರೆ ಚಟ್ನಿ ಮಾಡೋಣ ಅಂತ. ನಿಮಗೂ ತೋರಿಸ್ತೀನಿ ಆ ರೆಸಿಪಿ, ತುಂಬ ರುಚಿಯಾಗಿರುತ್ತೆ. ಅನ್ನಕ್ಕೆ, ಚಪಾತಿಗೆ ಎಲ್ಲದಕ್ಕೂ ಒಳ್ಳೆ ಕಾಂಬಿನೇಷನು. ಈಗ ಪೊಡ್ಲಕಾಯನ್ನು ರೌಂಡ್ ರೌಂಡಾಗಿ ಹೆಚ್ಕೊಂಡು ಬೀಜ ಎಲ್ಲ ತೆಕ್ಕೊಂಡಿದ್ದೀನಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ಬೇಯಿಸೋದಕ್ಕೆ ಒಂದು ಕಡೆ ಇಟ್ಬಿಡೋಣಂತೆ. ಈಗ ಇನ್ನೊಂದು ಪೊಡ್ಲಕಾಯಿ ಇದೆ, ಇದನ್ನು ಹೆಚ್ಕೊತೀನಿ. ಯಾಕೆ ಅಂತಂದರೆ ಬೋಂಡ ಮಾಡ್ತೀನಿ ಸ್ನೇಹಿತರೆ. ಪೊಡಲ್ಕಾಯಿಂದ ಬೋಂಡ ಮಾಡಿದ್ರೆ ತುಂಬ ರುಚಿಯಾಗಿರುತ್ತೆ. ನಾವು ಬುರುಬುರಿ ಅಂತಲೂ ಅಂತೀವಿ. ಈಗ ಕಡಲೆಬೇಳೆ ಚೆನ್ನಾಗಿ ನೆಂದಿದೆ. ಇದನ್ನು ಫಸ್ಟು ಚಟ್ನಿ ಮಾಡ್ಕೊಂಡ್ಬಿಡ್ತೀನಿ. ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ, ಮತ್ತು ಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು ಇದಕ್ಕೆ. ಆಮೇಲೆ ಶುಂಠಿಯನ್ನು ಹೆಚ್ಚಿಬಿಟ್ಟು ಹಾಕ್ಕೋಬೇಕು. ನಾನಿಲ್ಲಿ ಒಂದು ಇಂಚಾಗಷ್ಟು ಹಸಿ ಶುಂಠಿಯನ್ನು ಹಾಕ್ತಾಯಿದ್ದೀನಿ. ಈ ಚಟ್ನಿ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನೀವು ಹಬ್ಬದ ದಿನಗಳಲ್ಲೂ ಮಾಡ್ಕೋಬೋದು. ಈಗ ನಾವು ಮಡಿ ಅಡುಗೆ ಮಾಡ್ತಾ ಇರ್ತೀವಲ್ವ, ಈ ಚಟ್ನಿಯನ್ನು ಮಾಡ್ಬೋದು. ಈಗ ನೋಡಿರಿ, ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡೆ ಖಾರಕ್ಕೆ. ಆಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಚಮಚ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಸ್ವಲ್ಪ ಫ್ಲೇವರ್ಗೆ ಇಂಗನ್ನು ಹಾಕ್ತಾಯಿದ್ದೀನಿ. ಒಂದು ರೌಂಡ್ ರುಬ್ಕೊಂಡು ಬರೋಣಂತೆ. ಈಗ ನೋಡಿರಿ, ಒಂದು ರೌಂಡ್ ರುಬ್ಬಿದ್ದೀನಿ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಹಾಗೆಯೇ ನಿಂಬೆಹಣ್ಣನ್ನು ಹಿಂಡ್ತಾಯಿದ್ದೀನಿ. ಈ ಚಟ್ನಿಗೆ ನಿಂಬೆಹಣ್ಣನ್ನೇ ಹಾಕಬೇಕು, ಹಾಗಾಗಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣನ್ನು ಹಿಂಡ್ಕೊಂಡೆ. ಈಗ ಚಟ್ನಿಯನ್ನು ನುಣ್ಣಗೆ ರುಬ್ಕೊಂಡಿದ್ದೀನಿ. ಈಗ ಕಡಲೆಬೇಳೆ ಚಟ್ನಿ ರೆಡಿ ಆಯಿತು. ಇಷ್ಟೇ ಸ್ನೇಹಿತರೆ, ತುಂಬ ಸಿಂಪಲ್ಲು, ಹುರಿಯೋದು ಏನೂ ಇಲ್ಲ, ತುಂಬ ರುಚಿಯಾಗಿರುತ್ತೆ ಚಟ್ನಿ, ಟ್ರೈ ಮಾಡಿರಿ. ಈಗ ಚಟ್ನಿ ರೆಡಿ ಆಯಿತು. ಈಗ ಅದೇ ಜಾರಲ್ಲಿನೇ ಉಳಿದಿತ್ತಲ್ಲ ಕಡಲೆಬೇಳೆ ನೆನೆಸಿದ್ದು, ಅದನ್ನು ಹಾಕ್ಕೊಂಡು ಕಾಯಿ ತುರಿ ಹಾಕ್ಕೊಂಡು ಇದನ್ನು ನಾನು ಮಜ್ಜಿಗೆ ಪುಳ್ದಕ್ಕೆ ರುಬ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ಶುಂಠಿ ಹಾಕಿದ್ದೀನಿ, ಮತ್ತು ಖಾರಕ್ಕೆ ಹಸಿಮೆಣಸಿನ್ಕಾಯಿ.
ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆಯೇ ಒಂದು ಚಮಚ ಆಗಷ್ಟು ಅರಿಶಿನ ನಾನು ಇಲ್ಲೇ ರುಬ್ಬೋದಕ್ಕೆ ಹಾಕ್ಕೊತಾ ಇದ್ದೀನಿ. ಮತ್ತು ಒಂದು ಚಮಚ ಸಾಸಿವೆಯನ್ನು ಹಾಕಬೇಕು, ಮತ್ತು ಒಂದು ಚಮಚ ಜೀರಿಗೆಯನ್ನು ಹಾಕ್ತಾಯಿದ್ದೀನಿ. ಸಾಸಿವೆ ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಪೊಳ್ದಕ್ಕೆ. ಈಗ ನೆನ್ನೆದು ಸ್ವಲ್ಪ ಮೊಸರಿತ್ತು, ಅದನ್ನು ಹಾಕಿದ್ದೀನಿ. ಇದಕ್ಕೆ ಹುಳಿ ಮೊಸರು ಅಥವಾ ಹುಳಿ ಮಜ್ಜಿಗೆ ತುಂಬ ಚೆನ್ನಾಗಿರುತ್ತೆ ಮಜ್ಜಿಗೆ ಪೊಳ್ದಕ್ಕೆ. ಈಗಂತೂ ಬೇಸಿಗೆಯಲ್ಲಿ ತುಂಬ ಬೇಗನೆ ಹುಳಿ ಬಂದುಬಿಡುತ್ತೆ ಸ್ನೇಹಿತರೆ ಮೊಸರು. ಹಾಗಾಗಿ ಇತ್ತು ಅಂದರೆ ಅದನ್ನು ತೆಗೆದಿಟ್ಕೊಂಡು ಆವಾಗವಾಗ ಮಜ್ಜಿಗೆ ಪೊಳ್ದೆಯನ್ನು ಮಾಡ್ಕೋಬೋದು. ಪಡವಲಕಾಯಲ್ಲಿ ಮಾಡ್ಬೋದು, ಮತ್ತು ಬೂದುಗುಂಬಳಕಾಯಲ್ಲಿ ಮಾಡ್ಬೋದು. ಏನೂ ಇಲ್ಲ ಅಂದರೆ ಬೆಂಡೆಕಾಯಲ್ಲಿ ಸಹ ಮಜ್ಜಿಗೆ ಪೊಳ್ದೆಯನ್ನು ಮಾಡ್ಕೋಬೋದು. ಈಗ ಹೋಳುಗಳು ಬೇಯೋಕ್ಕಿಟ್ಟಿದ್ದೆ, ಇನ್ನು ಸ್ವಲ್ಪ ಬೇಯಬೇಕು. ಈಗ ಇದನ್ನು ಮುಚ್ಚಿಟ್ಬೇಡ, ಇನ್ನೊಂದು ಐದು ನಿಮಿಷ ಅಷ್ಟೊತ್ತಿಗೆ ಹೋಳು ಬೇಯುತ್ತೆ. ಈಗ ನೋಡಿರಿ, ಹೋಳುಗಳೆಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ರುಬ್ಬಿದ್ವಲ್ವ, ಅದನ್ನು ಹಾಕ್ಕೊಂಬಿಡ್ತಾಯಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಇನ್ನೊಂದು ಸ್ವಲ್ಪ ಮಜ್ಜಿಗೆ ಇತ್ತು, ಅದನ್ನು ಹಾಕ್ತಾಯಿದ್ದೀನಿ. ಚೆನ್ನಾಗಿ ಕಲಿಸ್ಕೊಂಬಿಡೋಣಂತೆ. ಕೆಲವೊಬ್ಬರು ಪಡವಲಕಾಯನ್ನು ತಿನ್ನೋದಿಲ್ಲ ಸ್ನೇಹಿತರೆ. ನಾಗದೇವತೆಯ ಆರಾಧನೆ ಮಾಡೋರು ಅಥವಾ ಪ್ರತಿಷ್ಠಾಪನೆಯನ್ನು ಮಾಡಿಸಿರ್ತಾರೆ, ಸರ್ಪದೋಷ ಇರೋರು, ಆ ಥರದವರು ಪಡವಲಕಾಯನ್ನು ತಿನ್ನೋದಿಲ್ಲ. ನಾವು ತಿಂತೀವಿ ಸ್ನೇಹಿತರೆ. ಹಿಂದೆ ಒಬ್ಬರು ಕೇಳಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಅಡುಗೆ ಚಾನಲ್ ಹೇಗೆ ಅನ್ನಿಸ್ತಾ ಇದೆ ನಿಮಗೆ? ಅಂದರೆ ದಿನನಿತ್ಯ ನಾವು ಮನೆಯಲ್ಲಿ ಯಾವ ಥರ ಅಡುಗೆಗಳನ್ನು ಮಾಡ್ಕೊತೀವೋ ಅದನ್ನೇ ನಿಮಗೆ ವಿಡಿಯೋ ಮಾಡಿಬಿಟ್ಟು ಹಾಕ್ತಾಯಿರ್ತೀನಿ. ಈಗ ನೋಡಿರಿ, ಮಜ್ಜಿಗೆ ಪೊಳ್ದನ್ನು ಚೆನ್ನಾಗಿ ಕಲಿಸ್ಕೊಂಡೆ ನಾನೀಗ. ಇದು ಒಂದು ಕುದಿ ಬರಲಿ, ಕುದಿಯೋದಕ್ಕೆ ಬಿಡೋಣಂತೆ. ಒಂದು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ತೊಳೆದ್ಬಿಟ್ಟು ಮುರಿದು ಹಾಕಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ. ಈಗ ಕುದಿ ಬರ್ತಾಯಿದೆ, ಇದು ಕುದೀಲಿ. ಅಷ್ಟೊತ್ತಿಗೆ ನಾನಿಲ್ಲಿ ಕಡಲೆ ಹಿಟ್ಟನ್ನು ಕಲಿಸ್ಕೊಂಡ್ಬಿಡ್ತೀನಿ. ಹೇಳಿದ್ನಲ್ಲ ನಿಮಗೆ, ಪಡವಲಕಾಯಿಂದ ಬೋಂಡಗಳು ಮಾಡ್ತಾಯಿದ್ದೀನಿ ಬುರ್ಬುರಿ ಅಂತ. ಇದು ಕಡಲೆಬೇಳೆಯನ್ನು ತಂದುಬಿಟ್ಟು ಸ್ವಲ್ಪ ಬಿಸಿಲಿಗೆ ಹಾಕಿ ಆಮೇಲೆ ಮಿಲ್ಲಿಗೆ ಹಾಕ್ಸಿರೋದು. ತುಂಬ ಚೆನ್ನಾಗಿ ಒದಗುತ್ತೆ ಸ್ನೇಹಿತರೆ. ಒಂದು ಕೆ ಜಿ ಕಡಲೆಬೇಳೆಗೆ ಸುಮಾರು ಒಂದೂವರೆ ಕೆ ಜಿಯಷ್ಟು ಹಿಟ್ಟು ಬರುತ್ತೆ. ಈಗ ಒಂದು ಸ್ವಲ್ಪ ಅಕ್ಕಿ ಹಿಟ್ಟನ್ನು ಹಾಕಿದೆ, ಮತ್ತು ಒಂದು ಚಮಚ ಜೀರಿಗೆಯನ್ನು ಹಾಕಿದ್ದೀನಿ. ಒಂಚೂರು ಕಲರ್ಗಾಗಿ ಅರಿಶಿನ ಹಾಕಿದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಒಂಚೂರು ಘಮ ಬರಲಿ ಅಂತ ಒಂದು ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಕೆಲವೊಬ್ರು ಅನ್ಕೋಬೋದು, ಏನಪ್ಪ ಇಷ್ಟೊಂದು ಇಂಗು ಬಳಸ್ತಾರೆ ಅಂತ. ಇಂಗು ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಸ್ನೇಹಿತರೆ. ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ ಮತ್ತು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಬರೋದಿಲ್ಲ. ಹಾಗಾಗಿ ನಾನೊಂದು ಸ್ವಲ್ಪ ಇಂಗನ್ನು ಯಥೇಚ್ಛವಾಗಿ ಬಳಸ್ತೀನಿ ಅಡುಗೆಯಲ್ಲಿ. ತುಂಬ ಘಮ್ ಅಂತ ಇರುತ್ತೆ ಅಡುಗೆ. ಈಗ ಒಂದು ಸ್ವಲ್ಪ ಅಜ್ವೈನ್ ಏನಂತೀವಿ, ಓಂಕಾಳು, ಅದನ್ನು ಚೆನ್ನಾಗಿ ಕೈಯಲ್ಲಿ ತಿಕ್ಕಿ ಹಾಕಿದ್ದೀನಿ. ಓಂಕಾಳು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ. ಮತ್ತು ಖಾರಕ್ಕೆ ನೋಡಿಕೊಂಡು ನಾನಿಲ್ಲಿ ಅಚ್ಕಾರದ ಪುಡಿಯನ್ನು ಹಾಕಿದ್ದೀನಿ. ಹಾಗೆಯೇ ಒಂದು ಅರ್ಧ ಚಮಚ ಆಗಷ್ಟು ಸೋಡಾ ಹಾಕಿದ್ದೀನಿ, ಅಡುಗೆ ಸೋಡಾ. ಫಸ್ಟು ಎಲ್ಲ ಒಂದು ಸಲ ಮಿಕ್ಸ್ ಮಾಡ್ಕೊಂಬೇಡ, ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಬೋಂಡ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಡ್ಬೇಡಂತೆ.
ಈಗ ಒಂದು ಕಡೆ ಅನ್ನ ಆಗಿದೆ, ಮತ್ತು ಮಜ್ಜಿಗೆ ಪೊಳ್ದನೂ ಕುದೀತಾ ಇದೆ. ಈಗ ಹಿಟ್ಟು ಕಲಸಾಗಿದೆ ಸ್ನೇಹಿತರೆ. ಇಲ್ಲಿ ಮಜ್ಜಿಗೆ ಪೊಳ್ದನೂ ಚೆನ್ನಾಗಿ ಕುದೀತಾ ಇದೆ ನೋಡಿರಿ. ಮಜ್ಜಿಗೆ ಪೊಳ್ದ ಯಾವತ್ತೂ ಉಕ್ಕಬಾರ್ದು ಅಂತ ಹೇಳ್ತಾರೆ ಸ್ನೇಹಿತರೆ. ಉಕ್ಕು ಬಂತು ಅಂತಂದರೆ, ಚೆಲ್ಲಿ ಹೋಯಿತು ಅಂದರೆ ಅದು ಟೇಸ್ಟ್ ಹೊಟ್ಟೋಗ್ಬಿಡುತ್ತೆ. ಹಾಗಾಗಿ ಉಕ್ಕದೇ ಇರೋ ಥರ ನಾವು ನೋಡ್ಕೋಬೇಕು. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಇದಾಗಿದೆ, ಈಗ ಇಳಿಸ್ಕೊಂಡು ಬಿಡ್ತೀನಂತೆ. ಆಮೇಲೆ ಒಗ್ಗರಣೆಯನ್ನು ಕೊಟ್ಬಿಡ್ತೀನಿ. ಈಗ ನೋಡಿರಿ, ಬಜ್ಜಿ ಹಿಟ್ಟು ಕಲಿಸ್ಕೊಂಡಿದ್ನಲ್ಲ ಆವಾಗಲೇ, ಇವಾಗ ಬೋಂಡಗಳನ್ನು ಹಾಕ್ಕೊಂಬಿಡೋಣ. ತುಂಬ ರುಚಿಯಾಗಿರುತ್ತೆ ಸ್ನೇಹಿತರೆ. ಪಡವಲ್ಕಾಯಿಂದ ಬುರ್ಬುರಿ ಅಂತ ಏನಂತೀವಿ ನಾವು, ಅವಾಗವಾಗ ಮಾಡ್ತಾ ಇರ್ತೀವಿ. ಪಡವಲ್ಕಾಯಿ ಎಳೇದಿರಬೇಕು, ಸ್ವಲ್ಪ ತೆಳು ಇರಬೇಕು. ದಪ್ಪ ಇದ್ದರೆ ಮಾಡೋದಕ್ಕೆ ಚೆನ್ನಾಗಿ ಅನಿಸಲ್ಲ, ದೊಡ್ಡ ದೊಡ್ಡದಾಗಿ ಬಂದುಬಿಡುತ್ತೆ. ಸ್ವಲ್ಪ ತೆಳು ಇದ್ದು ಮತ್ತು ಎಳೇದಿದ್ದರೆ ತುಂಬ ರುಚಿಯಾಗಿರುತ್ತೆ. ಹೀರೆಕಾಯಿ ಯಾವ ಥರ ಮಾಡ್ತೀವೋ ಅದೇ ಥರನೇ ಇದನ್ನು. ಹೀಗೆ ಎಲ್ಲ ಬೋಂಡಗಳನ್ನು ಕರ್ಕೊಂಡ್ಬಿಡೋಣಂತೆ. ಇವತ್ತಿನ ಅಡುಗೆ ಸ್ವಲ್ಪ ಡಿಫ್ರೆಂಟಾಗಿ ಸ್ಪೆಷಲಾಗಿ ಮಾಡಿದೆ. ಎಲ್ಲ ಕಡಲೆಬೇಳೆದೇ ಆಯಿತು ಇವತ್ತು ಅಡುಗೆಯಲ್ಲಿ. ಆಲ್ಮೋಸ್ಟ್ ಎಲ್ಲನೂ ಅದನ್ನೇ ಬಳಸಿದ್ದೀನಿ, ಕಡಲೆ ಹಿಟ್ಟು, ಕಡಲೆಬೇಳೆ. ನೀವು ಅನ್ಕೋಬೋದು ಏನಪ್ಪ ಇದು ಅಂತ, ಏನಿವತ್ತು ಸ್ಪೆಷಲ್ ಅಂತಲೂ ಕೇಳ್ಬೋದು. ಏನಿಲ್ಲ ಸ್ನೇಹಿತರೆ, ಅಪರೂಪಕ್ಕೆ ನಮ್ಮ ಮನೆಯವರು ಇವತ್ತು ರಜಾ ಹಾಕಿದ್ದಾರೆ, ಮನೆಯಲ್ಲೇ ಇದ್ದಾರೆ. ಹಾಗಾಗಿ ಏನಾದರೂ ಸ್ಪೆಷಲಾಗಿ ಮಾಡ್ಕೊಳ್ಳೋಣ ಅಂತ ಮಾಡಿದ್ದಷ್ಟೇ. ಅವರಿದ್ದಾಗ ಮಾತ್ರ, ಎಲ್ಲರೂ ಇದ್ದರೆ ಮಾತ್ರ ಏನಾದರೂ ಈ ಥರ ಕರೆದಿದ್ದ ಐಟಮ್ಸು ಸ್ಪೆಷಲಾಗಿ ಅಡುಗೆ ಮಾಡ್ತೀನಿ. ಇಲ್ಲಾಂದರೆ ರೊಟೀನ್ ಇರುತ್ತೆ ಸ್ನೇಹಿತರೆ, ಹುಳಿ ಅಥವಾ ತವ್ವೆ, ಈ ಥರ ಚಪಾತಿ, ಭಕ್ರಿ ಇದೆಲ್ಲ ಕಾಮನ್ ಆಗಿ ಮಾಡೇ ಮಾಡ್ತೀವಿ. ಇವತ್ತಿನ ಸ್ಪೆಷಲ್ ಇದೆ ಸ್ನೇಹಿತರೆ. ನಿಮಗೂ ಒಂದು ಸ್ವಲ್ಪ ಡಿಫ್ರೆಂಟಾಗಿ ಅನ್ನಿಸ್ಲಿ ಅಂತ ವೀಡಿಯೋ ಮಾಡಿಬಿಟ್ಟು ಹಾಕಿದೆ. ಈ ವಿಡಿಯೋ ಹೇಗೆ ಅನ್ನಿಸ್ತು ಸ್ನೇಹಿತರೆ, ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ. ಎಲ್ಲರೂ ತುಂಬ ಇಷ್ಟಪಡ್ತಾ ಇದ್ದೀರಾ ನನ್ನ ವೀಡಿಯೋಸ್ನ. ನಿಮ್ಮ ಅಡುಗೆಗಳು ಚೆನ್ನಾಗಿರುತ್ತೆ, ಡೈಲಿ ಹಾಕ್ರಿ ಅಂತಲೂ ಕೇಳ್ತಾ ಇರ್ತೀರ. ಕೆಲವೊಬ್ಬರಂತೂ ಯಾಕೆ ವೀಡಿಯೋ ಬಂದಿಲ್ಲ ಅಂತ ಕಾಯ್ತಾ ಇರ್ತೀವಿ ಅಂತ ಸಹ ಕಮೆಂಟ್ ಹಾಕ್ತಾ ಇರ್ತೀರ. ತುಂಬ thanks ನಿಮಗೆ, ಇಷ್ಟು ನನ್ನ ಮೇಲೆ ಪ್ರೀತಿ ಇಟ್ಕೊಂಡಿದ್ದಕ್ಕೆ ಅಂತ ಹೇಳ್ತೀನಿ. ಈಗ ನೋಡಿರಿ, ಇವತ್ತಿನ ಅಡುಗೆಯಲ್ಲಿ ಕಡಲೆಬೇಳೆ ಚಟ್ನಿ ಮತ್ತು ಮಜ್ಜಿಗೆ ಪೊಳ್ದ, ಮಜ್ಜಿಗೆ ಹುಳಿ ಅಂತಲೂ ಅಂತಾರೆ, ನಾವು ಮಜ್ಜಿಗೆ ಪೊಳ್ದ ಅಂತೀವಿ. ನೋಡಿರಿ, ತುಂಬ ರುಚಿಯಾಗಿತ್ತು ಸ್ನೇಹಿತರೆ ಅಡುಗೆ ಮಾತ್ರ ಇವತ್ತು ಸೂಪರಾಗಿತ್ತು. ಎಲ್ಲರೂ ಇಷ್ಟಪಟ್ಟು ತಿಂದಿದ್ದಾಯಿತು. ಈಗ ನೋಡಿರಿ, ಬೋಂಡಾಗಳು ರೆಡಿಯಾಗಿದೆ ಸ್ನೇಹಿತರೆ. ವಿಡಿಯೋ ಹೇಗೆ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡಿ ಸ್ನೇಹಿತರೆ. ಮತ್ತು ಮುಂದಿನ ಅಡುಗೆ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.